ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಒಂದು ಚಿಕ್ಕ ಅಂಶವನ್ನು ನೋಡಿಕೊಳ್ಳೋಣ. ಅಂಶದ ಹೆಸರೇನು ಅಂತಂದರೆ, ಮರಣವಿಲ್ಲದ ಆದಾಮನು ದೇವರನ್ನು ನೋಡಿದ್ದಾನೋ ಎಂಬುದಾಗಿ. ಮತ್ತೆ ಹೇಳ್ತಾ ಇದ್ದೀನಿ, ಮರಣವಿಲ್ಲದ ಆದಾಮನು ದೇವರನ್ನು ನೋಡಿದ್ದಾನೋ ಎಂಬುದಾಗಿ. ಈ ಒಂದು ವಿಷಯ, ಈ ಮಾತಿನ ಅರ್ಥ ಏನು ಅಂದರೆ, ಆದಾಮನು ಆತನು ತಪ್ಪು ಮಾಡೋದಕ್ಕಿಂತ ಮೊದಲು ಆತನ ಪರಿಸ್ಥಿತಿಯನ್ನು ಆಲೋಚನೆ ಮಾಡಿ ನೋಡುವಂಥದ್ದಾದರೆ, ಆತನು ಮರಣವೂ ಇಲ್ಲದಂಥವನು, ಸಾವು ಇಲ್ಲದಂಥವನು, ಚಿರಂಜೀವಿಯಾಗಿರುವಂಥವನು ಆತನು. ಅಂದರೆ ದೇವರು ಆದಾಮನಿಗೆ ಒಂದು ಮಾತನ್ನು ಹೇಳ್ತಾರೆ. ಅದೇನು ಅಂತಂದರೆ, ನೀನು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಹಣ್ಣನ್ನು ತಿನ್ನಬಾರ್ದು, ತೋಟದಲ್ಲಿರುವಂಥ ಎಲ್ಲ ಮರಗಳ ಹಣ್ಣನ್ನು ತಿನ್ನು, ಆದರೆ ಈ ಒಂದು ಕೆಟ್ಟ ಒಳ್ಳೆಯದರ ಕೆಟ್ಟದರ ಅರಿಹಣ್ಣ ಉಂಟು ಮಾಡುವಂಥ ಹಣ್ಣನ್ನು ಮಾತ್ರ ನೀನು ತಿನ್ನಬಾರ್ದು. ತಿಂದರೆ ಏನಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಅದನ್ನು ಗಮನಿಸಿ. ಆದಿಕಾಂಡ ಗ್ರಂಥ ಎರಡನೇ ಅಧ್ಯಾಯ ಹದಿನೇಳನೇ ವಚನ, ಹದಿನೈದರಿಂದ ಗಮನಿಸಿ.
ಯೆಹೋವ ದೇವರು ಆ ಮನುಷ್ಯನನ್ನು ಕರಕೊಂಡು ಹೋಗಿ ಏದೆನ್ ತೋಟದಲ್ಲಿ ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು.
ಹಾ ಹ್ಮ್ ಹ್ಮ್
ಇದಲ್ಲದೆ ಯೆಹೋವ ದೇವರು ಆ ಮನುಷ್ಯನಿಗೆ, ನೀನು ತೋಟದಲ್ಲಿರುವ ಎಲ್ಲಾ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ
ಹ್ಮ್ ಎಲ್ಲ ಮರಗಳ ಹಣ್ಣುಗಳನ್ನು ನೀನು ಎಷ್ಟು ಬೇಕಾದರೂ ನೀನು ತಿನ್ನಬಹುದು. ಹಾ
ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ
ಹ್ಮ್ ಆ ಈ ಒಂದು ಹಣ್ಣನ್ನು ಮಾತ್ರ ನೀನು ತಿನ್ನಬಾರ್ದು. ಗಮನಿಸಿ, ದೇವರಲ್ಲಿ ಹೇಳ್ತಿರುವಂಥ ಮಾತನ್ನ, ಈ ಹಣ್ಣನ್ನು ಮಾತ್ರ ನೀನು ತಿನ್ನಬಾರ್ದು. ಹಾ
ತಿಂದ ದಿನ ಸತ್ತೇ ಸಾ ಹೋಗುವೆ ಎಂದು ವಿಧಿಸಿದನು.
ತಿಂದ ದಿನ ಸತ್ತೇ ಹೋಗುವಿ ಅಂದ್ರೆ ತಿಂದ ದಿನ ನೀನು ಸಾಯ್ತಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ತಿನ್ನದಲೇ ಇದ್ರೆ ಸಾವಿಲ್ಲ ಅಂತನ ಅರ್ಥ? ಹೌದು, ತಿಂದ ದಿನ ಸಾಯ್ತಾನೆ, ತಿಂದಲೇ ಇದ್ರೆ ಯಾವುದೇ ಕಾರಣಕ್ಕೂ ಸಾಯಲ್ಲ. ಅಂದ್ರೆ ಆದಾಮನು ಸಾವು ಇಲ್ಲದಂಥವನು, ಸಾವು ಇಲ್ಲದಂಥ ಪರಿಸ್ಥಿತಿಯಲ್ಲಿ ಇದ್ದಾನೆ. ದೇವರು ಅದಕ್ಕೆ ಹೇಳ್ತಾ ಇದ್ದಾರೆ, ನೀನೇನಾದ್ರೂ ಒಂದು ವೇಳೆ ತಿಂದೆ ಅಂದ್ರೆ ನೀನು ಸಾಯ್ತೀಯ, ಈಗ ನಿನಗೆ ಸಾವಿಲ್ಲ, ಆದ್ರೆ ನಿನ್ನ ಹಣ್ಣನ್ನು ತಿಂದರೆ ನೀನು ಸಾಯ್ತೀಯ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ಸಾವೇ ಇಲ್ಲದಂಥ ಆದಾಮನು ಆತನು ತಪ್ಪನ್ನ ಮಾಡುವುದಕ್ಕಿಂತ ಮೊದಲು ಹೇಳ್ತಾ ಇದ್ದೀನಿ, ಆ ಸಾವೇ ಇಲ್ಲದಂಥ ಆದಾಮನು ದೇವರನ್ನ ನೋಡಿದ್ದಾನ ಎಂಬುದಾಗಿ, ದೇವರನ್ನ ಕಂಡಿದ್ದಾನ ಎನ್ನುವಂಥದ್ದನ್ನ ಮೊಟ್ಟ ಮೊದಲನೇದಾಗಿ ನಾವು ಆಲೋಚನೆ ಮಾಡಿ ಅರ್ಥ ಮಾಡಿಕೊಳ್ಳಬೇಕಾಗಿರುವಂಥ ಒಂದು ಸಂಗತಿ ಏನು ಎಂಬುದಾಗಿ ನೋಡಿದ್ರೆ, ದೇವರು ಯಾವ ರೂಪದಲ್ಲಿದ್ದಾನೆ ಮನುಷ್ಯನ ಕಣ್ಣಿಗೆ ಕಾಣುವುದಕ್ಕೆ ಇಲ್ಲ ಆದಾಮನ ಕಣ್ಣಿಗೆ ಕಾಣುವುದಕ್ಕೆ ಅಂದ್ಕೊಂಡ್ರೆ, ಆದಾಮನ ಕಣ್ಣಿಗೆ ದೇವರು ಕಣ್ಣು ಕಾಣ್ತಾನೆ ಅಂತ ಅಂದ್ರೆ ದೇವರು ಯಾವ ಆಕಾರದಲ್ಲಿದ್ದಾನೆ ಮತ್ತೆ ಆತನೊಂದು ರೂಪ ಎಷ್ಟು ದೊಡ್ಡದ್ದು ಎಂಬುದಾಗಿ ನಾವು ಒಂದ್ಸರಿ ಆಲೋಚನೆ ಮಾಡಿ ನೋಡುವಂಥದ್ದಾದ್ರೆ, ಯೋಹಾನನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ದೇವರು ಆತ್ಮಸ್ವರೂಪನು ಎನ್ನುವಂಥದ್ದು ಕಾಣುತ್ತೆ.
ಆತನ ಆತ್ಮಸ್ವರೂಪನಾಗಿದ್ಮೇಲೆ ಆತನ ಆತ್ಮ ಎಂತ ದೊಡ್ಡದು, ಆತನು ಆತನ ರೂಪ ಎಷ್ಟು ದೊಡ್ಡದು ಎಂಬುದಾಗಿ ನಾವು ಒಂದ್ಸರಿ ಕೆಲವು ಮಾತುಗಳನ್ನು ನೋಡುವಂಥದ್ದಾದರೆ, ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯ ನಾಲ್ಕರಿಂದ, ಆಸ್ಯ ಸೀಮೆಯಲ್ಲಿರುವ ಏಳು ಸಭೆಗಳಿಗೆ ಯೋಹಾನನು ಬರೆಯುವುದೇನೆಂದರೆ, ವರ್ತಮಾನ ಭೂತ ಭವಿಷ್ಯತ್ ಕಾಲಗಳಲ್ಲಿರುವ ಆತನಿಂದ ಮತ್ತು ಆತನ ಸಿಂಹಾಸನದ ಮುಂದಿರುವ ಏಳು ಆತ್ಮಗಳಿಂದ ಮತ್ತು ನಂಬತಕ್ಕ ಸಾಕ್ಷಿಯು ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಭೂರಾಜರ ಒಡೆಯನು. ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಯಾರು? ಕ್ರಿಸ್ತನ ವಿಷಯದಲ್ಲಿ ಕ್ರಿಸ್ತನೇ. ಆದ್ದರಿಂದ ಕ್ರಿಸ್ತನ ವಿಷಯದಲ್ಲಿ ಮಾತನಾಡ್ತಿರುವಂತ ಮಾತು. ಸತ್ತವರೊಳಗಿಂದ ಮೊದಲು ಎದ್ದು ಬಂದರು ಎದ್ದು ಬಂದವನು ಭೂರಾಜರ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನು. ಅಂದ್ರೆ ಸತ್ತವರಲ್ಲಿ ಮೊದಲಿಗನು ಎಂಬುದಾಗಿ ಈ ಮಾತನ್ನ ಗಮನಿಸಬೇಕು. ಯೇಸು ಕ್ರಿಸ್ತನು ಈ ಭೂಮಿ ಮೇಲೆ ಇದ್ದಂಥ ಸಮಯದಲ್ಲಿ ಸತ್ತೋಗಿದ್ದಂಥ ಲಾಜರನನ್ನು ಎಬ್ಬಿಸಿದ್ದಾನೆ. ಯೋಹಾನ್ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಮಾರ್ತರ ಮಾರ್ತಾ ಮರಿಯಳ ತಮ್ಮನಾದಂಥ ಲಾಜರನನ್ನು ಎಬ್ಬಿಸಿದ್ದಾನೆ. ಮತ್ತೆ ನಾಯಿ ಎನ್ನುವಂಥ ಊರಿನಲ್ಲಿದ್ದಂಥ ಒಬ್ಬ ಯೌವನಸ್ಥನನ್ನ ಜೀವಂತವಾಗಿ ಎಬ್ಬಿಸಿದ್ದಾನೆ. ಅಂದ್ರೆ ಇಷ್ಟು ಜನ ಜೀವಂತವಾಗಿ ಎದ್ರು ಕೂಡ ಯೇಸು ಕ್ರಿಸ್ತನ ಯಾವ ರೀತಿಯಾಗಿ ಮೊದಲಿಗನಾಗ್ತಾನೆ? ಅವ್ರು ತಾನೇ ಮೊದಲಿಗರು. ಆ ಲಾಜರನ್ನು ಯೇಸು ಕ್ರಿಸ್ತನು ಭೂಮಿ ಮೇಲೆ ಇದ್ದಾಗಲೇ ಎಬ್ಬಿಸ್ತಾನೆ. ಅಂದ್ರೆ ಯೇಸು ಕ್ರಿಸ್ತನು ಮರಣವನ್ನ ಅನುಭವಿಸ್ಬೇಕು, ಅನಂತರ ಆತನ ಪುನರುತ್ಥಾನನಾಗಿ ಎದ್ದು ಬರಬೇಕು. ಆದ್ರೆ ಯೇಸು ಕ್ರಿಸ್ತನು ಇನ್ನೂ ಮರಣವನ್ನ ಹೊಂದದಲ್ಲೇ ಇದ್ದಂಥ ಸಮಯದಲ್ಲಿ ಎದ್ದು ಬಂದಿದ್ದಾರಲ್ಲ ಅವರೆಲ್ಲ. ಮತ್ತೆ ಆ ಅವ್ರ ತಾನೇ ಮೊದಲಿಗರು, ಅವ್ರ ತಾನೇ ಮೊದಲು. ಇವನೇ ಯೇಸು ಕ್ರಿಸ್ತನ ಯಾವ ರೀತಿಯಾಗಿ ಸತ್ತರಲ್ಲಿ ಮೊದಲಿಗನು? ಇಲ್ಲಿ ಗಮನಿಸಿ, ತಾ ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಅಂತ ಹೇಳಿ ಐತಲ್ಲ. ಅಂದ್ರೆ ಲಾಜರ್ನ ಒಂದು ಸಮಯದಲ್ಲಿ ಸತ್ತೋಗಿದ್ದಾನೆ, ಯೇಸು ಕ್ರಿಸ್ತನೇ ಆತನನ್ನು ಬದುಕಿಸಿದ್ದಾನೆ. ಬದುಕಿಸಿದ್ರು ಕೂಡ ಮತ್ತೆ ಸತ್ತೋಗಿದ್ದಾನೆ. ಯಾರು? ಈ ಲಾಜರನು ಮತ್ತೆ ಸತ್ತೋಗಿದ್ದಾನೆ. ಯೇಸು ಕ್ರಿಸ್ತನ ಒಂದು ಸಮಯದಲ್ಲಿ ಬದುಕಿಸಿರ್ಬೋದು, ಮತ್ತೆ ಆತನ ಸತ್ತಿದ್ದಾನೆ. ಒಬ್ಬ ಯೌವನಸ್ಥನನ್ನು ದೇವರು ಮೊದ ಯೇಸು ಕ್ರಿಸ್ತನು ಬದುಕಿಸಿರ್ಬೋದು, ಆದ್ರೆ ಮತ್ತೆ ಅವರೆಲ್ಲ ಸತ್ತಿದ್ದಾರೆ. ಪುನರುತ್ಥಾನರಾಗಿ ಯೇಸು ಕ್ರಿಸ್ತನು ಆತನು ಜೀವಂತವಾಗಿ ಪುನರುತ್ಥಾನನಾಗಿ ಎದ್ದು ಬಂದಂತ ಸಮಯದಲ್ಲಿ ಎಷ್ಟೋ ಭಕ್ತರ ದೇಹಗಳು ಎದ್ದು ಬಂದು ಯೆರೂಸಲೇಮ್ ಪಟ್ಟಣದಲ್ಲಿ ಓಡಾಡ್ದು ಎಂಬುದಾಗಿ ಗೊತ್ತಾಗುತ್ತೆ. ಅಲ್ಲಿ ವಾಕ್ಯಗಳನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ವಿ. ಅಂದ್ರೆ ಇವರೆಲ್ಲರೂ ಕೂಡ ಎದ್ದು ಬಂದಿದ್ದಾರಲ್ವಾ ಎಂಬುದಾಗಿ ನಾವು ಅಂದ್ಕೊಂಡ್ರೆ ಇವರೆಲ್ಲರೂ ಕೂಡ ಎದ್ದು ಬಂದಿದ್ದಾರೆ, ಆದ್ರೆ ಎಲ್ಲರೂ ಕೂಡ ಪರಲೋಕವನ್ನ ಸೇರಿಲ್ಲ. ಅಲ್ಲಿ ಪಾ ಪಾತಾಳ ಲೋಕದಲ್ಲಿ ಇದ್ದಂಥವರೆಲ್ಲರೂ ಕೂಡ ಭೂಮಿ ಮೇಲೆ ಬಂದಿದ್ದಾರೆ, ಮತ್ತೆ ಪಾತಾಳ ಲೋಕಕ್ಕೆ ಹೋಗಿದ್ದಾರೆ. ಒಂದು ಸಮುವೇಲ ಒಂದು ಸಮುವೇಲನ ಗ್ರಂಥ ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ, ಯೆಹೋವನೇ ಸಾಯಿಸುವವನು ಬದುಕಿಸುವವನು, ಪಾತಾಳದಲ್ಲಿ ದೊಬ್ಬುವವನು ಮೇಲಕ್ಕೆ ಬರಮಾಡುವವನು. ಪಾತಾಳದಲ್ಲಿ ದೊಬ್ಬುವವನು ಯೇಸು ದೇವರೇ. ಒಬ್ಬ ಮನುಷ್ಯನನ್ನ ಪಾತಾಳ ಲೋಕದಿಂದ ಮೇಲಕ್ಕೆ ಬರಮಾಡುವಂತವನು ಕೂಡ ದೇವರೇ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಯಾವ ರೀತಿಯಾಗಿ ಸಮು ಸಮುವೇಲನ ಒಂದು ಸಮಯದಲ್ಲಿ ಎದ್ದು ಬರ್ತಾನೆ ಅಂತ ಅಂದ್ರೆ ದೇವರೇ ಬರಮಾಡ್ತಾರೆ. ಆ ರೀತಿಯಾಗಿ ಒಂದನೇ ಶತಮಾನದಲ್ಲಿ ಯೇಸು ಕ್ರಿಸ್ತನ ಜೊತೆಯಲ್ಲಿ ಎಷ್ಟೋ ಜನ ಎದ್ದು ಬಂದಿದ್ದಾರೆ, ಆದ್ರೆ ಮತ್ತೆ ಅವರೆಲ್ಲರೂ ಕೂಡ ಪಾತಾಳ ಲೋಕಕ್ಕೆ ಹೋಗಿದ್ದಾರೆ. ಆದರೆ ಯೇಸು ಕ್ರಿಸ್ತನು ಮಾತ್ರ ಪುನರುತ್ಥಾನನಾಗಿ ಎದ್ದು ಬಂದು ಆತನು ತಂದೆಯ ಬಳಿಗೆ ಹೋಗಿದ್ದಾನೆ, ಜೀವಂತವಾಗಿ ತಂದೆಯ ಬಳಿಗೆ ಹೋಗಿದ್ದಾನೆ. ಆಗಿರುವಂತ ಕಾರಣವೇ ಇಲ್ಲೇನು ಬರೆಯಲ್ಪಟ್ಟಿದೆ, ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಪರಲೋಕಕ್ಕೆ ಹೋಗಿರುವಂತವನು ಆತನೊಬ್ಬನೇ. ಇದನ್ನ ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಭೂರಾಜರ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನಿಂದ, ಯಾರ ವಿಚಾರದಲ್ಲಿ? ಯೇಸು ಕ್ರಿಸ್ತನ ವಿಚಾರದಲ್ಲಿ ಮಾತನಾಡ್ತಿರುವಂತ ಮಾತು ಆಗಿರುವ ಯೇಸು ಕ್ರಿಸ್ತನಿಂದ ನಿಮಗೆ ಕೃಪೆಯು ಶಾಂತಿಯೂ ಆಗಲಿ. ನಮ್ಮನ್ನು ಪ್ರೀತಿಸುವವನು ತನ್ನ ರಕ್ತದ ಮೂಲಕ ನಮ್ಮನ್ನು ಪ ನಮ್ಮನ್ನು ಪಾಪಗಳಿಂದ ಬಿಡಿಸಿದವನು, ನಮ್ಮನ್ನು ರಾಜ್ಯವನ್ನಾಗಿಯೂ ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದವನು ಆಗಿರುವ ಆತನಿಗೆ ಯುಗ ಯುಗಾಂತರಗಳಲ್ಲಿಯೂ ಘನಮಹತ್ವಗಳಿರಲಿ. ಆಮೇನ್. ಈಗೋ ಮೇಘಗಳೊಂದಿಗೆ ಬರುತ್ತಾನೆ, ಎಲ್ಲರ ಕಣ್ಣುಗಳು ಆತನನ್ನ ಕಾಣುವವು. ಇಲ್ಲಿ ಏಳನೇ ವಚನದಲ್ಲಿ ಏನಿದೆಯೋ ಗಮನಿಸಿ. ಈಗೋ ಮೇಘಗಳೊಂದಿಗೆ ಬರುತ್ತಾನೆ, ಎಲ್ಲರ ಕಣ್ಣುಗಳು ಆತನನ್ನ ಕಾಣುವವು, ಆತನನ್ನು ಇರಿದವರು ಸಹ ಕಾಣುವರು. ಭೂಲೋಕದಲ್ಲಿರುವ ಭೂಮಿಯಲ್ಲಿರುವ ಎಲ್ಲಾ ಕುಲದವರು ಆತನನ್ನು ನೋಡಿ ಎದೆ ಬಡಿದುಕೊಳ್ಳುವರು. ಭೂಮಿಯಲ್ಲಿರುವಂತಹ ಎಲ್ಲಾ ಕುಲದವರು ಆತನನ್ನು ನೋಡಿ ಎದೆ ಬಡಿದುಕೊಳ್ಳುವರು. ಈ ಮಾತನ್ನು ಚ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ಒಂದು ಸಮಯದಲ್ಲಿ ನಾವು ಸೂರ್ಯನನ್ನು ನೋಡೋದಕ್ಕೆ ಸಾಧ್ಯವಾ? ಸೂರ್ಯನನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಭೂಮಿಯಿಂದನ ಸೂರ್ಯನಿಗಿರುವಂಥ ಅಂತರ ಹದಿನೈದು ಕೋಟಿ ಕಿಲೋಮೀಟರ್. ಹದಿನೈದು ಕೋಟಿ ಕಿಲೋಮೀಟರ್ ಇದ್ರೂ ಕೂಡ ಸೂರ್ಯನನ್ನು ನೋಡ್ತಾ ಇದೀವಿ ಅಂದ್ರೆ ಇಲ್ಲ, ಕತ್ತಲೆ ಆಗೋಗಿದೆ, ಸೂರ್ಯನನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ಈ ಅಮೆರಿಕದವ್ರು ನೋಡ್ತಾ ಇದ್ದಾರ? ಅವ್ರು ನೋಡ್ತಾ ಇದ್ದಾರೆ. ಇಲ್ಲ, ಸೂರ್ಯನನ್ನು ಅವ್ರು ಅವ್ರು ಕಾಣಬೇಕು, ಇಲ್ಲ ನಾವು ಕಾಣಬೇಕು. ಒಂದೇ ಸಮಯದಲ್ಲಿ ಇಬ್ರು ಕೂಡ ಸೂರ್ಯನನ್ನು ನೋಡೋದಕ್ಕೆ ಸಾಧ್ಯವಾ ಅಂತಂದ್ರೆ ನೋಡುವುದಕ್ಕೆ ಸಾಧ್ಯವಿಲ್ಲ. ಇದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಆದ್ರೆ ಆಕಾಶವನ್ನ ನೋಡ್ತಾರ? ಆಕಾಶವನ್ನ ನೋಡ್ತಾರ? ಇವತ್ತು ಅಮೆರಿಕ ದೇಶದಲ್ಲಿರುವಂತ ಅವರು ಕೂಡ ಆಕಾಶವನ್ನು ನೋಡ್ತಾರೆ. ಕತ್ತಲೆಯ ಭಾಗದಲ್ಲಿರುವಂತ ನಾವು ಕೂಡ ಆಕಾಶವನ್ನು ನೋಡ್ತೀವಿ. ಅಂದ್ರೆ ಆಕಾಶವನ್ನು ಅವರು ನಾವು ಎಲ್ಲರೂ ನೋಡ್ತೀವಿ ಅಂದ್ರೆ ಎಲ್ಲರೂ ನೋಡ್ತೀವಿ. ಯಾಕೆ? ಆಕಾಶವು ಬಹು ವಿಶಾಲವಾಗಿರುವಂತ ಕಾರಣ. ಸೂರ್ಯನು ಈ ಭೂಮಿಗಿಂತ ಹದಿಮೂರು ಲಕ್ಷ ಪಟ್ಟು ದೊಡ್ಡದಾಗಿದ್ದಾನೆ. ಇಂಥ ದೊಡ್ಡ ಸೂರ್ಯನನ್ನು ಕೂಡ ಒಂದು ಭಾಗದ ಜನ ನೋಡಿದ್ರೆ ಇನ್ನೊಂದು ಭಾಗದ ಜನ ನೋಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಏನ್ ಕಾಣುತ್ತೆ? ಎಲ್ಲರ ಕಣ್ಣುಗಳು ಆತನನ್ನು ನೋಡುವವು, ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು, ಆತನನ್ನು ಇರಿದವರು ಸಹ ಕಾಣುವರು. ಭೂಮಿಯಲ್ಲಿರುವ ಎಲ್ಲಾ ಕುಲದವರು ಆತನನ್ನು ನೋಡಿ. ಭೂಮಿ ಮೇಲಿರುವಂತ ಎಲ್ಲಾ ಕುಲದವರು ಆತನನ್ನು ನೋಡ್ತಾರ? ಯಾವ ರೀತಿಯಾಗಿ ಅಂದ್ರೆ ಭೂಮಿಯಲ್ಲಿರುವಂತ ಎಲ್ಲಾ ಮನುಷ್ಯರು, ಇಡೀ ಭೂಮಿ ಮಂಡಲದಲ್ಲಿರುವಂತ ಎಲ್ಲಾ ಮನುಷ್ಯರು ಒಂದೇ ಸಾರಿ ಯೇಸು ಕ್ರಿಸ್ತನ ನೋಡೋದಕ್ಕೆ ಸಾಧ್ಯನಾ? ನೋಡುವುದಕ್ಕೆ ಸಾಧ್ಯ. ಯಾವ ರೀತಿಯಾಗಿ ಅಂತ ಅಂದ್ರೆ, ಇವತ್ತು ಅಮೆರಿಕ ದೇಶದಲ್ಲಿರುವಂತ ಹಗಲು ಬೆಳಕಿನಲ್ಲಿರುವಂತ ಅವರು ಯಾವ ರೀತಿಯಾಗಿ ಆಕಾಶವನ್ನು ನೋಡ್ತಾರೋ, ನಾವು ಕತ್ತಲಲ್ಲಿರುವಂತ ನಾವು ಕೂಡ ಯಾವ ರೀತಿಯಾಗಿ ಆಕಾಶವನ್ನು ನೋಡ್ತೀವೋ, ಯಾವ ರೀತಿಯಾಗಿ ನೋಡ್ತೀವಿ? ವಿಶಾಲವಾಗಿರುವಂತ ಕಾರಣ. ಅದೇ ರೀತಿಯಾಗಿ ಯೇಸು ಕ್ರಿಸ್ತನ ಎರಡನೇ ಬರುವಿಕೆ ಇದೆಯಲ್ಲ, ಆ ಯೇಸು ಕ್ರಿಸ್ತನ ಎರಡನೇ ಬರುವಿಕೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ, ಅಂದ್ರೆ ಭೂಮಿ ಗುಂಡಾಗಿದ್ರು ಭೂಮಿ ಗುಂಡಾಗಿದ್ರು ಕೂಡ ಎಲ್ಲರೂ ಕೂಡ ಆತನನ್ನ ನೋಡ್ತಾರೆ. ಅಂದ್ರೆ ಆತನದು ವಿಶ್ವವು ಇಡಿಸಲಾರದೆ ಇರುವಂತ ರೂಪ ಅಂತೇಳಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು.
ವಿಶ್ವವು ಕೂಡ ಇಡಿಸಲಿಕ್ಕೆ ಸಾಧ್ಯವಿಲ್ಲದೆ ಇರುವಂತ ರೂಪ ಯೇಸು ಕ್ರಿಸ್ತನದು. ಆಗಿರುವಂತ ಕಾರಣವೇ ಭೂಮಿ ಗುಂಡಾಗಿದ್ರು ಭೂಮಿಯ ಎಲ್ಲಾ ಕಡೆ ಇರುವಂತ ಜನರು ಕೂಡ ಒಂದೇ ಸಾರಿ ಯೇಸು ಕ್ರಿಸ್ತನ ನೋಡುವುದಕ್ಕೆ ಸಾಧ್ಯ. ಅಂದ್ರೆ ಈ ಸೂರ್ಯನಷ್ಟು ದೊಡ್ಡದಾಗಿದ್ದಾನೆ ಯೇಸು ಕ್ರಿಸ್ತನ ಅಂದ್ರೆ ಇಲ್ಲ, ಈ ಆಕಾಶದಷ್ಟು ದೊಡ್ಡದಾಗಿದ್ದಾನೆ ಅಂದ್ರೆ ಅದು ಕೂಡ ಇಲ್ಲ. ಆಕಾಶವು ಮಹಾಕಾಶವು ಇಡಿಸಲಾಗದೆ ಇರುವಂಥದ್ದು ದೇವರ ಒಂದು ರೂಪ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಈ ಒಂದು ಒಂದು ಅರಸುಗಳು ಒಂದು ಅರಸುಗಳು ಎಂಟನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಸೊಲೊಮೋನನು ಮಾತನಾಡ್ತಾನೆ, ಗಮನಿಸಿ. ಒಂದು ಅರಸುಗಳು ಎಂಟನೇ ಅಧ್ಯಾಯ ಇಪ್ಪತ್ತೇಳನೇ ವಚನವನ್ನ, ದೇವರು ನಿಜವಾಗಿ ಭೂಲೋಕದಲ್ಲಿ ವಾಸಿಸುವನು ಅಂದ್ರೆ ಆ ಆಲಯವನ್ನ ಕಟ್ತಾ ಇದ್ದಾನಲ್ಲ, ಆ ವಿಷಯಕ್ಕೋಸ್ಕರ ಆತನ ಮಾತನಾಡ್ತಾ ಇದ್ದಾನೆ.
ದೇವರು ನಿಜವಾಗಿ ಭೂಲೋಕದಲ್ಲಿ ವಾಸಿಸುವನೋ? ಆಕಾಶವು
ದೇವರು ನಿಜವಾಗಿ ಭೂಮಿಯಲ್ಲಿ ಮತ್ತೆ
ಆಕಾಶವು ಉನ್ನತೋನ್ನತವಾದ ಆಕಾಶವು.
ಮತ್ತೆ ಓದಿ ಇನ್ನೊಂದ್ಸರಿ ಸ್ಪಷ್ಟದಿಂದ, ದೇವರು ನಿಜವಾಗಿ ಭೂಲೋಕದಲ್ಲಿ ವಾಸಿಸುವನು, ಆಕಾಶವು ಉನ್ನತೋನ್ನತವಾದ ಆಕಾಶವು, ಈ ಆಕಾಶವು ಉನ್ನತೋನ್ನತವಾದ ಆಕಾಶವು ನಿನ್ನ ವಾಸಕ್ಕೆ ಸಾಲವು.
ದೇವರು ನಿಜವಾಗಿ ಭೂಲೋಕದಲ್ಲಿ ವಾಸಿಸುವನು. ಆಕಾಶವು ಉನ್ನತೋನ್ನತವಾದ ಆಕಾಶವು ನಿನ್ನ ವಾಸಕ್ಕೆ ಸಾ ನಿನ್ನ ವಾಸಕ್ಕೆ ಸಾಲವು.
ಗಮನಿಸಿ, ನಾವು ಇಲ್ಲಿಂದ ಒಂದು ವೇಳೆ ಈ ಒಂದು ಮೊದಲನೇ ಆಕಾಶ ನಮ್ಗೆ ಏನು ಕಾಣುತ್ತೋ, ಈ ಭೂಲೋಕದ ಆಕಾಶ ಕಾಣುತ್ತಲ್ಲ, ಈ ಆಕಾಶವನ್ನು ನಾವು ಬಿಟ್ಟು ಹೋಗ್ಬೇಕು ಅಂತಂದ್ರೆ ನಮ್ಮ ಆಯುಷ್ ಕಾಲ ಸಾಕಾಗೋದಿಲ್ಲ, ನಾವು ಹೋಗೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಒಂದು ವೇಳೆ ನಾವು ಏನೋ ಅಂತರಿಕ್ಷ ನೌಕೆಯ ಎಲ್ಲಿ ನಾವು ಒಂದು ವೇಳೆ ಹೋಗ್ತೀವಿ ಅಂತೇಳಿ ನಾವು ಊಹೆ ಮಾಡ್ಕೊಂಡ್ರೆ ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಲೈಟ್ ಇಯರ್ಗಳು ಬೇಕು. ಅಂದ್ರೆ ವಿಜ್ಞಾನ ಲೈಟ್ ಇಯರ್ ಎಂಬುದಾಗಿ ಕರೆಯುತ್ತೆ. ಇದರ ಅರ್ಥ ಏನು ಅಂತಂದ್ರೆ ಈ ಮಿಂಚು ಎನ್ನುವಂಥದ್ದು ಒಂದು ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. ಅಂಥದ್ದು ಒಂದು ವರ್ಷದ ಅವಧಿಯಲ್ಲಿ ಎಷ್ಟು ದೂರ ಹೋಗಿರ್ತದೋ ಅದನ್ನು ಲೈಟ್ ಇಯರ್ ಎಂಬುದಾಗಿ ಹೇಳುತ್ತೆ. ಅಂಥದ್ದು ಎಷ್ಟೋ ಲೈಟ್ ಇಯರ್ಗಳು ಅಂದ್ರೆ ಮನುಷ್ಯನ ಜೀವಿತ ಕಾಲ ಸಾಕಾಗಲ್ಲ ಈ ಮೊದಲನೇ ಆಕಾಶವನ್ನ ನಾವು ನಾವಿರುವಂಥ ಆಕಾಶವನ್ನು ದಾಟೋದಕ್ಕೆ. ಇಂಥ ವಿಶಾಲವಾದಂಥದ್ದು ಈ ಒಂದು ಆಕಾಶ ಎನ್ನುವಂಥದ್ದು. ಅಂದ್ರೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಒಂದು ಅವರ್ಗೆ ಹೋಗುವಂತ ಅಂತರಿಕ್ಷ ಅಂತರಿಕ್ಷ ನೌಕೆಯಲ್ಲೂ ಕೂಡ ನಾವು ಪ್ರಯಾಣ ಮಾಡಿದ್ರು ಕೂಡ ಮುಟ್ಟೋದಕ್ಕೆ ನಮ್ಮ ಆಯುಷ್ಕಾಲ ಸಾಕಾಗಲ್ಲ ಅಂತಂದ್ರೆ ಎಷ್ಟು ವಿಶಾಲವಾಗಿದೆಯೋ ಈ ಒಂದು ಸೃಷ್ಟಿ ಎನ್ನುವಂಥದ್ದು, ವಿಶ್ವ ಎನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅಂದ್ರೆ ಈ ಒಂದು ಆಕಾಶವೂ ಸಾಲಲ್ವಂತೆ, ಈ ಮೇಲಿನ ಇನ್ನೊಂದು ಉನ್ನತೋನ್ನತವಾದಂಥ ಆಕಾಶವು ಕೂಡ ದೇವರ ವಾಸಕ್ಕೆ ಸಾಲವು ಎನ್ನುವಂಥ ಮಾತು ಸ್ಪಷ್ಟವಾಗಿ ಕಾಣುತ್ತೆ. ಈಗ ಅಂದ್ರೆ ದೇವರ ಒಂದು ಸ್ವರೂಪ ಅಂತ ದೊಡ್ಡದ, ದೇವರ ಸ್ವರೂಪವು ಅಂತ ದೊಡ್ಡದು. ಪ್ರಕಟಣೆ ಗ್ರಂಥದಲ್ಲಿ ನಾವು ಯೇಸು ಕ್ರಿಸ್ತನ ರೂಪ ಯಾವ ರೀತಿಯಾಗಿದೆಯೋ ಎಂಬುದಾಗಿ ನಾವು ನೋಡ್ಕೊಂಡ್ವಲ್ಲ, ಯೇಸು ಕ್ರಿಸ್ತನ ಆ ರೂಪ ಆ ರೀತಿಯಾಗಿದೆ ಅಂದ್ರೆ ದೇವರ ರೂಪ ಇನ್ಯಾಂಥದ್ದು ಆಲೋಚನೆ ಮಾಡಿ. ವಿಶ್ವವು ಇಡಿಸಲಾರದೆ ಇರುವಂತ ರೂಪ ವಿಶ್ವರೂಪ ಎಂಬುದಾಗಿ ಹೇಳ್ತಾರೆ. ದೇವರನ್ನ ವಿಶ್ವರೂಪ ಎಂಬುದಾಗಿ ತಪ್ಪು, ವಿಶ್ವರೂಪವಲ್ಲ, ವಿಶ್ವವು ಇಡಿಸಲಾಗದೇ ಇರುವಂತ ರೂಪ ದೇವರದು. ಒಂದು ತಿಮೋತಿ ಆರನೇ ಅಧ್ಯಾಯ ಹದಿನಾರನೇ ವಚನವನ್ನು ಗಮನಿಸಿ. ಒಂದು ತಿಮೋತಿ ಆರನೇ ಅಧ್ಯಾಯ ಹದಿನಾರನೇ ವಚನ.
ತಾನೊಬ್ಬನೇ ಅಮರ.
ಇಲ್ಲಿಂದ
ಆ ಏಕಾಧಿಪತಿಯು ರಾಜಾಧಿರಾಜನು,
ಆ ಏಕ ಆ ಏಕಾಧಿಪತಿಯು ರಾಜಾದಿರಾಜನು, ಕರ್ತರ ಕರ್ತನು, ತಾನೊಬ್ಬನೇ ಅಮರತ್ವವುಳ್ಳವನು, ಅಮರತ್ವವುಳ್ಳವನು, ಅಮರನು, ಸಾವಿಲ್ಲದಂಥವನು, ಹ ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವವನು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವವನು.
ಕರ್ತರ ಕರ್ತನು, ತಾನೊಬ್ಬನೇ ಅಮರತ್ವ ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವವನು.
ಇದೇ ಮಾತು ತೆಲುಗು ಬೈಬಲ್ ನೋಡುವಂಥದ್ದಾದ್ರೆ ಸಮೀಪಿಂಪ ರಾಣಿ ತೇಜಸ್ಸು ಅಂತ ಐತಿ. ಅಂದ್ರೆ ಸಮೀಪಿಸಲಾಗದ ತೇಜಸ್ಸು ಅಂತ. ಇವತ್ತು ಈ ಸೂರ್ಯನು ಕಾಣ್ತಾ ಇದೆ. ಈ ಸೂರ್ಯನ ಹತ್ತಿರಕ್ಕೆ ಒಂದ್ ವೇಳೆ ಮನುಷ್ಯನು ಹೋಗೋದಕ್ಕೆ ಸಾಧ್ಯವ ಅಂದ್ರೆ ಅಸಂಭವ. ಇವತ್ತು ಎಷ್ಟೋ ತಂತ್ರಜ್ಞಾನದಿಂದ ಕಂಡಿಡಿದಿರುವಂತ ಎಂತೆಂಥ ಒಂದು ಉಪ ಈ ಅಂತರಿಕ್ಷದಲ್ಲಿ ಹೋಗುವಂತ ಒಂದು ಮಿಷನ್ಗಳಿದೆ, ಅಂತರಿಕ್ಷಕ್ಕೆ ಸೂರ್ಯನ ಬಳಿಗೆ ಹೋಗುವಂತ ಒಂದು ಆ ಮಿಷನ್ಗಳಿದೆ. ಅವು ಕೂಡ ಪೂರ್ತಿ ಹತ್ತಿರಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಕರ್ಗೋಗ್ಬಿಡ್ತತೆ ಅಂತ ಬಿಸಿ ಸೂರ್ಯನು. ಮನುಷ್ಯನು ಒಂದ್ ವೇಳೆ ಹನ್ನೆರಡು ಗಂಟೆಯಲ್ಲಿ ಆ ಸೂರ್ಯನ ನೋಡೋದಕ್ಕೆ ಕಷ್ಟ, ಅಂತ ಒಂದು ಪ್ರಕಾಶಮಾನವಾಗಿದ್ದಾನೆ ಈ ಒಂದು ಸೂರ್ಯನು ಎನ್ನುವಂಥದ್ದು. ಅಂಥದ್ರ ಬಳಿಗೆ ಹೋಗೋದಕ್ಕಾಗತ್ತಾ? ಆಗದಕ್ಕೆ ಸಾ ಹೋಗೋದಕ್ಕೆ ಸಾಧ್ಯ ಇಲ್ವೇ ಇಲ್ಲ. ಆಗಿರುವಂತ ಕಾರಣ ಆ ಈ ದೇವರು ಉಂಟು ಮಾಡಿರುವಂತ ಈ ಸೂರ್ಯನ ಬಳಿಗೆ ಮನುಷ್ಯನು ಹೋಗೋಕ್ಕಾಗ್ದಲೇ ಇದ್ರೆ ದೇವರ ಬಳಿಗೆ ಹೋಗೋದಕ್ಕೆ ಸಾಧ್ಯವಾ? ಸಾಧ್ಯ ಇಲ್ಲ. ಅದೇ ಇಲ್ಲಿರುವಂಥದ್ದು ತೆಲುಗು ಭಾಷೆ ಬೈಬಲಲ್ಲಿ ಸಮೀಪಿಂಪರಾಣಿ ತೇಜಸ್ಸು ಅಂದ್ರೆ ಯಾವ ಮನುಷ್ಯನು ಕೂಡ ಸಮೀಪಕ್ಕೆ ಹೋಗದ ಹೋಗಲಕ್ಕಾಗದೇ ಇರುವಂತ, ಹೋಗೋದಕ್ಕೆ ಆಗದೇ ಇರುವಂತ ಒಂದು ತೇಜಸ್ಸು, ಬೆಳಕು ಅಂತ ಹೇಳಿ. ಹ
ಮನುಷ್ಯರಲ್ಲಿ ಯಾರೂ ಆತನನ್ನು ಕಾಣಲಿಲ್ಲ.
ಮನುಷ್ಯರಲ್ಲಿ ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವವನು, ಮನುಷ್ಯರಲ್ಲಿ ಯಾರೂ ಆತನನ್ನ ಕಾಣಲಿಲ್ಲ, ಯಾರೂ ಕಾಣಲಾರರು.
ಮನುಷ್ಯರಲ್ಲಿ ಯಾರೂ ಆತನನ್ನು ಕಾಣಲಿಲ್ಲ, ಯಾರೂ ಕಾಣಲಾರರು.
ಮನುಷ್ಯರಲ್ಲಿ ಯಾರೂ ಆತನನ್ನ ಕಾಣಲಿಲ್ಲ, ಯಾರೂ ಕಾಣಲಾರರು. ಈಗ ನಾವು ಆದಾಮನ ವಿಷಯದಲ್ಲಿ ಆಲೋಚನೆ ಮಾಡ್ತಾ ಇದ್ದೀವಿ. ಆದಾಮನು ಅರ ಮರಣವಿಲ್ಲದಂಥ ಸಮಯದಂತೆ ಅವನು ತಪ್ಪನ್ನು ಮಾಡೋದನ್ನ ತಪ್ಪು ಮಾಡೋದಕ್ಕಿಂತ ಮೊದಲಿನ ಮೊದಲಿನ ಸಮಯದಲ್ಲಿ ದೇವ್ರನ್ನ ನೋಡಿದಾನೆ ಎಂಬುದಾಗಿ ನಾವು ಆಲೋಚನೆ ಮಾಡ್ತಾ ಇದ್ದೀವಲ್ಲ. ಇಲ್ಲಿ ವಾಕ್ಯ ಏನು ಹೇಳುತ್ತೆ? ಮನುಷ್ಯರಲ್ಲಿ ಯಾರು ಆತನನ್ನ ಕಾಣಲಿಲ್ಲ ಎಂಬುದಾಗಿ ಇದೆ. ಈಗ ಆದಾಮನು ಮನುಷ್ಯನ ಮನುಷ್ಯನಲ್ವಾ? ಆದಿಕಾಂಡ ಗ್ರಂಥ ಎರಡನೇ ಅಧ್ಯಾಯ ಏಳನೇ ವಚನವನ್ನು ಗಮನಿಸಿ. ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನ.
ಹೀಗಿರಲು ಯೆಹೋವ ದೇವರು
ಈಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನ ರೂಪಿಸಿ
ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು.
ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಇಲ್ಲಿ ಈಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಅಂತ ಹೇಳಿ ನೆಲದ ಎಂಬುದಾಗಿ ಒಂದು ಅಕ್ಷರ ಇದೆಯಲ್ಲ, ಅಲ್ಲಿ ಒಂದು ಚಿಕ್ಕ ಪುಟ್ನೋಟ್ ಇದೆ ಹನ್ನೆರಡು ಅಂತ ಹೇಳಿ. ಅದರಲ್ಲಿ ಕೆಳಗಡೆ ಏನಿದೆಯೋ ಒಂದ್ಸರಿ ಅದನ್ನು ಓದಿ.
ನೆಲ ಎಂಬುದಕ್ಕೆ ಮೂಲ ಭಾಷೆಯಲ್ಲಿ ಆದಾಮ, ಮನುಷ್ಯ.
ನೆಲ ಎಂಬುದಕ್ಕೆ ಮೂಲ ಭಾಷೆಯಲ್ಲಿ ಆದಾಮ ಅಂದ್ರೆ ಆದಾಮ ಎನ್ನುವಂಥ ಮಾತಿನ ಅರ್ಥ ಏನಂದ್ರೆ ನೆಲ ಅಂತ. ಮುಂದೆ ಏನಿದೆ?
ಮನುಷ್ಯ ಎಂಬುದಕ್ಕೆ ಆದಾಮ್.
ಆದಾಮ್, ಮನುಷ್ಯ ಎಂಬುದಕ್ಕೆ ಆದಾಮ್ ಅಂದ್ರೆ ಆದಾಮ್ ಎನ್ನುವಂಥ ಮಾತಿನ ಅರ್ಥ ಏನು ಅಂದ್ರೆ ಮನುಷ್ಯ ಅಂತ.
ಯಾಕೆ ದೇವರು ಆದಾಮ ಅಂತ ಹೇಳಿ ಇಲ್ಲ ಮನುಷ್ಯ ಎಂಬುದಾಗಿ ಹೆಸರನ್ನ ಇಡ್ತಾ ಇದ್ರೆ ಅಂದ್ರೆ ಈತನು ಮನುಷ್ಯನಾಗಿರುವಂತ ಕಾರಣ. ಅಂದ್ರೆ ಆದಾಮನು ಕೂಡ ಮನುಷ್ಯನ ಮನುಷ್ಯನೇ. ಆತನ ತಪ್ಪನ್ನ ಮಾಡಿದನೋ ತಪ್ಪನ್ನ ಮಾಡಿಲ್ವೋ ಅದನ್ನ ಬಿಟ್ಬಿಡ್ರಿ, ಅದನ್ನ ಆ ಸೆಕೆಂಡ್ರಿ ವಿಚಾರ, ಆ ವಿಚಾರಕ್ಕೆ ಹೋಗ್ಬೇಡ್ರಿ. ಆತನ ತಪ್ಪನ್ನ ಮಾಡಿರುವಂತ ಸಮಯದಲ್ಲಿ ಆಗಿರ್ಬೋದು, ಮಾಡೋದಕ್ಕಿಂತ ಮೊದಲಿನ ಸಮಯದಲ್ಲಿ ಆಗಿರ್ಬೋದು, ಆತನು ಮನುಷ್ಯ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ತಿಮೋತಿ ಗ್ರಂಥದಲ್ಲಿ ಏನ್ ನೋಡ್ದೋ, ಮನುಷ್ಯರಲ್ಲಿ ಯಾರೂ ಆತನನ್ನ ಕಾಣಲಿಲ್ಲ, ಯಾರೂ ಕಾಣಲಾರರು ಎಂಬುದಾಗಿ ಇದೆ. ಅಂದ್ರೆ ಆದಾಮನ ವಿಷಯದಲ್ಲಿ ನೋಡುವಾಗ ಆದಾಮನು ಆ ಮನುಷ್ಯನ ಅಂತ ಅಂದ್ರೆ ಆದಾಮನು ಮನುಷ್ಯನೇ ಎನ್ನುವಂಥ ಮಾತು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೆ ಆದಾಮನು ನೋಡಿಲ್ವಾ? ಆದಾಮನು ನೋಡಿಲ್ಲ ಎನ್ನುವಂಥದ್ದು ಖಚಿತವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ಒಂದು ತಿಮೋತಿ ಆರನೇ ಅಧ್ಯಾಯ ಹದಿನಾರನೇ ವಚನಕ್ಕೆ ಅನುಸಾರವಾಗಿ. ಯಾಕೆ ಅಂತಂದ್ರೆ, ಯಾಕೆ ಆದಾಮನು ದೇವರನ್ನ ನೋಡಿಲ್ಲ ಎಂಬುದಾಗಿ ನಾವು ಅಂದ್ಕೋಬೇಕು ಅಂತಂದ್ರೆ, ಆದಾಮನು ಶರೀರದಲ್ಲಿ ಇದ್ದಾನೆ. ಆದಾಮನು ಶರೀರದಲ್ಲಿ ಇರುವಂತ ಕಾರಣ ಆತ್ಮನಾಗಿರುವಂಥ ದೇವರು ಈ ಒಂದು ಶರೀರದ ಕಣ್ಣಿಗೆ ಕಾಣೋದಕ್ಕೆ ಸಾಧ್ಯವಿಲ್ಲ. ಮತ್ತೆ ದೇವರನ್ನ ನೋಡಿ ಉಳ್ಕೊಳೋದಕ್ಕೆ ಸಾಧ್ಯವಾ ಮನುಷ್ಯನು? ಇಲ್ಲ ಉಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವಾ? ವಿಮೋಚನ ಕಾಂಡ ಮೂವತ್ತ್ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನವನ್ನು ಗಮನಿಸಿ. ಆದರೆ ಆತನು ಅವನಿಗೆ, ನೀನು ನನ್ನ ಮುಖವನ್ನು ನೋಡುವುದಕ್ಕಾಗದು, ಮನುಷ್ಯರಲ್ಲಿ ಯಾವನೂ ನನ್ನನ್ನು ನೋಡಿ ಜೀವಿಸಲಾರನು ಎಂದು ಹೇಳಿದನು. ದೇವರಿಲ್ಲಿ ಮೋಶೆ ಒಂದು ಮಾತನ್ನ ಕೇಳ್ತಾನೆ, ಸ್ವಾಮಿ ನಾನು ನಿನ್ನನ್ನು ನೋಡಬೇಕು ಎಂಬುದಾಗಿ. ಅದಕ್ಕೆ ದೇವರು ಹೇಳ್ತಾರೆ, ಮನುಷ್ಯರಲ್ಲಿ ಯಾರೂ ನನ್ನನ್ನು ನೋಡಿ ಜೀವಿಸುವುದಕ್ಕೆ ಸಾಧ್ಯ ಇಲ್ಲ ಅಂತ. ಅಂದ್ರೆ ಆದಾಮನು ಮನುಷ್ಯನ ಅಂತಂದ್ರೆ ಮನುಷ್ಯನೇ. ದೇವರು ಗೊಂಬೆಯನ್ನ ಮಾಡ್ತಾರೆ, ಜೀವಶ್ವಾಸವನ್ನು ಊದ್ತಾರೆ, ಆದಾಮ್ ಎಂಬುದಾಗಿ ಹೆಸರಿಡ್ತಾರೆ. ಅಂದ್ರೆ ಮನುಷ್ಯನು ಎಂಬುದಾಗಿ ಹೆಸರಿಡ್ತಾರೆ. ಈತನು ನರಮನುಷ್ಯನಿತನು, ಗಮನಿಸಿ. ಅದಕ್ಕೋಸ್ಕರವೇ ಆದಾಮನು ಅವ್ವಳಿಗೆ ಏನಂತ ಹೆಸರಿಡ್ತಾನೆ? ಈಕೆಯು ನರನಿಂದ ಉತ್ಪತ್ತಿಯಾದ ಕಾರಣ ನಾರಿ ಎನಿಸಿಕೊಳ್ಳುವಳು. ಎಂತ ಒಂದು ಮಾತನ್ನು ಗಮನಿಸಿ. ಅಂದ್ರೆ ಆದಾಮನು ನನ್ನಿಂದ ಈಕೆ ಉಂಟಾಗಿರುವಂತ ಕಾರಣ ನಾರಿ ಎನಿಸ್ಕೊಳ್ತಾಳೆ ಅಂತೇಳಿ ಹೆಸರನ್ನ ನಾರಿ ಎಂಬುದಾಗಿ ಹೆಸರನ್ನ ಇಡ್ತಾಳೆ ಅವ್ವ ಅವಳಿಗೆ. ಆ ರೀತಿಯಾಗಿ ಆದಾಮನ ಶರೀರದಲ್ಲಿ ಇದ್ದಾನ, ಆತನ ಶರೀರದಲ್ಲಿ ಇದ್ದಾನೆ. ಈಗ ಇಲ್ಲಿ ದೇವ್ರ ವಾಕ್ಯ ಏನ್ ಹೇಳ್ತತೆ? ದೇವ್ರು ಏನ್ ಹೇಳಿದಾನೆ? ಮನುಷ್ಯರಲ್ಲಿ ಯಾರೂ ಕೂಡ ನನ್ನ ನೋಡಿ ಜೀವಿಸೋದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ದೇವರು ದೇವರಿಗೆ ಅನಾದಿ ಸಂಕಲ್ಪ ಏನು? ಭೂಮಿಯ ಮೇಲೆ ನನ್ನ ಮಕ್ಕಳನ್ನ ಪಡಿಬೇಕು ಎನ್ನುವಂಥದ್ದು ದೇವರಿಗೆ ಅನಾದಿ ಸಂಕಲ್ಪ. ಅದು ಇವಾಗಿನ ಸಂಕಲ್ಪ ಅಲ್ಲ, ಕೋಟ್ಯಾನು ಕೋಟಿ ವರ್ಷಗಳಿಂದಲೂ ಇದ್ದಂಥ ಸಂಕಲ್ಪ ನನ್ನ ಮಕ್ಕಳನ್ನ ಪಡಿಬೇಕು ಅಂತನ. ಈಗಿರುವಂತ ಕಾರಣ ಆತನ ಆದಾಮನನ್ನ ಸೃಷ್ಟಿ ಮಾಡಿ ಆತನ ಸಂಕಲ್ಪದಂತೆ ಮಕ್ಕಳನ್ನ ಪಡೆದು ಆತನು ಆ ಮನುಷ್ಯರಿಗೆ ಕಾಣಿಸಿಕೊಂಡು ಮನುಷ್ಯರನ್ನ ಸಾಯಿಸ್ಬಿಡ್ತಾನ. ತನ್ನ ಒಂದು ದರ್ಶನವನ್ನು ಮನುಷ್ಯನಿಗೆ ಕೊಟ್ಟು ಮನುಷ್ಯನನ್ನು ಸಾಯಿಸ್ಬಿಡ್ತಾನ. ಸಾಯಿಸೋದಕ್ಕೆ ಸಾಧ್ಯ ಇಲ್ಲ, ಆತನ ಸಾಯಿಸಲ್ಲ. ಗಮನಿಸಿ, ದೇವ್ರನ್ನ ನೋಡಿದ್ರೆ ಮನುಷ್ಯನ ಸಾಯ್ತಾನೆ.
ಈಗ ಮನುಷ್ಯನ ಬದುಕುಳಿಬೇಕು ಅಂದ್ರೆ ಭೂಮಿ ಮೇಲೆ ದೇವ್ರು ಕಾಣಬಾರದು. ದೇವ್ರು ಕಂಡ್ರೆ ಮನುಷ್ಯನ ಸಾಯ್ತಾನೆ. ಆಗಿರುವಂತ ಕಾರಣವೇ ಯಾರು ಕೂಡ ನನ್ನ ನೋಡಿ ಬದು ನನ್ನನ್ನು ನೋಡಿ ಜೀವಿಸೋದಕ್ಕೆ ಸಾಧ್ಯ ಇಲ್ಲ, ಬದುಕುಳಿಯುವುದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಆತನು ಹೇಳಿದಾನೆ. ಅದರಂತೆ ಕಾಣದಲೇ ಇದ್ದಾನೆ. ಈ ಅವತ್ತಿನಿಂದ ಇರಿದು ಇವತ್ತಿನವರೆಗೂ ಕೂಡ ಕಾಣದಲೇ ಇದ್ದಾನೆ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ತನ್ನ ಮಕ್ಕಳಿಗೆ ಕಂಡು ಮನುಷ್ಯನನ್ನ ಸಾಯಿಸ್ಬೇಕೆಂಬುದಾಗಿ ಆತನ ಯಾವತ್ತೂ ಕೂಡ ಆಲೋಚನೆ ಮಾಡಲ್ಲ. ಇವತ್ತು ಈ ಭೂಮಿ ಸೂರ್ಯನನ್ನ ನಾವು ಸೂರ್ಯನ ಹತ್ರಕ್ಕೆ ಹೋಗೋದಕ್ಕಾಗಲ್ಲ ಎಂಬುದಾಗಿ ನಾವು ಮಾತಾಡ್ಕೊಂಡು, ಆದ್ರೆ ಸೂರ್ಯನು ಒಂದು ವೇಳೆ ಈ ಭೂಮಿಯ ಹತ್ತಿರಕ್ಕೆ ಬಂದ್ರೆ ಭೂಮಿ ಇರುತ್ತಾ? ಭೂಮಿಯಲ್ಲಿರುವಂಥ ವಸ್ತುಗಳಿರ್ತತ? ಇರೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಅಂಥ ದೊಡ್ಡ ಶಕ್ತಿಯಾಗಿರುವಂಥ ದೇವ್ರನ್ನ ಮನುಷ್ಯನು ನೋಡಿ ಜೀವಂತವಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ಆಗಿರುವಂಥ ಕಾರಣ ಆದಾಮನು ದೇವರನ್ನ ನೋಡಿದಾನ ಅಂತಂದ್ರೆ ಆದಾಮನು ದೇವರನ್ನ ನೋಡಿಲ್ಲ. ಮತ್ತೆ ಯಾರ ಜೊತೆಯಲ್ಲಿ ಆದಾಮನು ಮಾತನಾಡಿದ್ದು? ಆದಾಮನೇ ಎಂಬುದಾಗಿ ಕರೆದಿದ್ಕೋಸ್ಕರನ ನೀನು ಬಂದಿರುವಂಥ ಕಾಲು ಸಪ್ಪಳವನ್ನು ಕೇಳಿ ನಾನು ಬೆತ್ತಲೆಯಾಗಿರುವಂಥ ಕಾರಣ ಮರದ ಹಿಂದೆ ನಾನು ಅದ್ಕೊಂಡಿದ್ದೀನಿ ಎಂಬುದಾಗಿ ಆತನೆಲ್ಲ ಮಾತಾಡಿದ್ದು ಯಾರ ಜೊತೆಯಲ್ಲಿ? ದೇವದೂತನ ಜೊತೆಯಲ್ಲಿ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂತಂದ್ರೆ ಮನುಷ್ಯರಲ್ಲಿ ಯಾರೂ ನನ್ನನ್ನು ನೋಡಿ ಬದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ದೇವರ ಮಾತಿದೆ. ಮತ್ತೆ ತಿಮೋತಿ ಗ್ರಂಥದಲ್ಲೂ ಕೂಡ ದೇವ್ರನ್ನ ಯಾರು ದೇವರ ಬಳಿಯಲ್ಲಿ ಸೇರೋದಕ್ಕೂ ಸಹ ಆಗಲ್ಲ, ಯಾವ ಮನುಷ್ಯನೂ ಕೂಡ ಮನುಷ್ಯನನ್ನು ಕಂಡಿಲ್ಲ, ಯಾವ ಮನುಷ್ಯನು ಕೂಡ ದೇವರನ್ನ ಕಂಡಿಲ್ಲ ಎನ್ನುವಂಥ ಮಾತಿದೆ. ಆಗಿರುವಂಥ ಕಾರಣ ಆದಾಮನು ದೇವರನ್ನ ನೋಡಿಲ್ಲ. ಆದರೆ ದೇವರನ್ನ ನೋಡಿರುವಂಥವ್ರು ಇದ್ದಾರೆ. ಅವ್ರು ಯಾರು ಎಂಬುದಾಗಿ ಮುಂದಿನ ಸಮಯಗಳಲ್ಲಿ ನೋಡಿಕೊಳ್ಳೋಣ. ಎಲ್ಲರಿಗೂ ವಂದನೆಗಳು.